ಎಂದೆಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬರುತ್ತೋ ಅಂದಂದು ಜನಸಾಮಾನ್ಯರ ಜನಕ್ಕೋಸ್ಕರ ಕಾರ್ಯಕ್ರಮಗಳನ್ನು ಇಂದಿರಾ ಗಾಂಧಿ, ದೇವರಾಜ ಅರಸು ಕಾಲದಿಂದಲೂ ಕೊಟ್ಟಿದ್ದೇವೆ. ಯಾವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಅವತ್ತು ಜನರ ಕಾರ್ಯಕ್ರಮಗಳು ಮಾಡಿದ್ದೇವೆ ನಾವು. ಉದಾಹರಣೆಗೆ ಅವತ್ತು ಕೊಟ್ಟಂಥ ಉಳುವವನಿಗೆ ಭೂಮಿ, ಉಳುಮೆಗೆ ಮಂಡಿ ಇಡೀ ಭಾರತದಲ್ಲಿ ಯಾವುದೇ ರಾಜ್ಯದಲ್ಲಾಗಿಲ್ಲ. ಕರ್ನಾಟಕದಲ್ಲಿ ರಕ್ತ ಕ್ರಾಂತಿ ಇಲ್ಲದೆ ಜಮೀನನ್ನು ಹಂಚಿದಂಥ ಕೀರ್ತಿ ದೇವರಾಜ ಅರಸರು, ಇಂದಿರಾ ಗಾಂಧಿ ಮತ್ತು ಕರ್ನಾಟಕ ಕಾಂಗ್ರೆಸ್ಗೆ ತಲುಪುತ್ತೆ. ಅದೇ ಸಮಯದಲ್ಲಿ 20 ಅಂಶದ ಕಾರ್ಯಕ್ರಮದ ಅಡಿಯಲ್ಲಿ ಆವತ್ತು ಕೊಟ್ಟಂಥ ಕಾರ್ಯಕ್ರಮಗಳು ರೋಟಿ, ಕಪಡ, ಮಕಾನ್ ಹಿಂದಿಲಿರ್ಬೋದು. ಅದ್ರ ಪ್ರಕಾರ ಇವತ್ತಿನ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಇವತ್ತಿನ ಅನ್ನಭಾಗ್ಯ ಅವತ್ತಿನ PDS ಸಿಸ್ಟಮಲ್ಲೇ ಬಂತು. ಇಂಥ ಕಾರ್ಯಕ್ರಮ ಕೊಡೋ ಮೂಲಕ ಜನರ ಮನ ಗೆದ್ದಿದ್ದು ಕಾಂಗ್ರೆಸ್ಸು. ಒಬ್ಬೊಬ್ಬ ಮುಖ್ಯಮಂತ್ರಿಯೂ ಕೂಡ ಅವರ ಕೊಡುಗೆಯನ್ನು ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಮುಖ್ಯಮಂತ್ರಿಗಳು. ದೇವರಾಜ ಅರಸು ಅವರಾದ್ಮೇಲೆ ಗುಂಡೂರಾಯರು ಬಂದರು. ಆ ಸಮಯದಲ್ಲಿ ಸ್ಟೈಪಂಡ್ರಿ ಗ್ರಾಜ್ಯುಯೇಟ್ಸ್ ಅಂತ ಸಾವಿರಾರು ಜನ ಗ್ರಾಜ್ಯುಯೇಟ್ಸ್ಗೆ ಸರ್ಕಾರಿ ನೌಕರಿ ಕೊಟ್ಟು ಅದನ್ನು ಯುವಜನರ ಆಶಾಭಾವನೆಯನ್ನು ತೀರಿಸಿದಂಥ ಕೀರ್ತಿ ಗುಂಡೂರಾಯರದು.
ಕರೆಂಟು ಕೊಟ್ಟರು, ಕರೆಂಟು ಫ್ರೀ ಕೊಟ್ಟರು.
ಬರ್ತಾ ಇದೆ. ಇವರು ಬಂದರು ಮೊನ್ನೆ ವೀರಪ್ಪ ಮೊಯ್ಲಿ ಅವರು. ವೀರಪ್ಪ ಮೊಯ್ಲಿ ಅವರು ಬಂದ ಮೇಲೆ CET ಇಡೀ ಬಡ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ಇವತ್ತು ಇಂಜಿನಿಯರು, ಗ್ರಾಜ್ಯುಯೇಟ್ಸು ಈ ರೀತಿ ಆಗೋದಕ್ಕೆ ಇಡೀ ಭಾರತದಲ್ಲೇ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ನಮ್ಮ ಯುವಕರು ಬೆಂಗಳೂರಲ್ಲ, ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಇವತ್ತು ಇದ್ದಾರೆ. ಅದ್ರ ಜೊತೆಗೆ ಬಂಗಾರಪ್ಪನವರು 10 HP ಪವರನ್ನು ಫ್ರೀಯಾಗಿ ಕೊಟ್ಟಂಥ ಕೀರ್ತಿ ಇವತ್ತಿಗೂ 19,000 ಕೋಟಿ ತಿಂಗಳು ವರ್ಷಕ್ಕೆ ಅದಕ್ಕಾಗಿ ಕೊಡ್ತಾ ಇದ್ದೇವೆ ಇವತ್ತು. ಅದಾದ ಮೇಲೆ ನಮ್ಮ SN ಕೃಷ್ಣರವರು ಇವತ್ತೇನು ಮಧ್ಯಾಹ್ನ ಬಿಸಿ ಊಟ ಇರ್ಬೋದು, ಮನೆಗಳಿರ್ಬೋದು, ಆಮೇಲೆ ಬೆಂಗಳೂರನ್ನು ಈ ಇದ್ರ ಸಿಟಿ, ನಮ್ಮ IT BT ಸಿಟಿಯಾಗಿ ಇವತ್ತು ಇಡೀ ಭಾರತದ ಆರ್ಥಿಕ ಪರಿಸ್ಥಿತಿಯಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಎರಡನೇ ಸ್ಥಾನಕ್ಕೆ ಕರ್ನಾಟಕ ಬರೋದಕ್ಕೆ, ಬೆಂಗಳೂರು ಬರೋದಕ್ಕೆ ಮಾನ್ಯ SM Krishna ಅವರ ಕಾರಣ. ಇನ್ನು ನಮ್ಮೆಲ್ಲರ ಹಿರಿಮೆ ಮಾನ್ಯ ಸಿದ್ದರಾಮಯ್ಯನವರು 165 ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದ ಮೇಲೆ ಆ 165 ಭರವಸೆಯನ್ನು ತೀರಿಸಿದಂಥ ಏಕೈಕ ನಾಯಕ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು. ಅವರನ್ನು ಕೊನೆಗೆ ಅನ್ನಭಾಗ್ಯ, ಶುಭಾಗ್ಯ, ಶಾದಿ ಭಾಗ್ಯ, ರೈತರ ಸಾಲ ಭಾಗ್ಯ ಇವೆಲ್ಲ ಕೊಟ್ಟಿದ್ದನ್ನು ನೋಡಿ ಜನ ಭಾಗ್ಯಗಳ ರಾಜ ಅಂದರು ಅವ್ರನ್ನ. ಇದು ಸಿದ್ದರಾಮಯ್ಯನವ್ರ. ಮಧ್ಯಾಹ್ನ ಬಿಸಿ ಊಟ ಇರ್ಬೋದು, ಮಕ್ಕಳಿಗೆ ಹಾಲು ಕೊಟ್ಟಿದ್ದಿರ್ಬೋದು, ಇಂಥವು 165 ಕಾರ್ಯಕ್ರಮ ಮಾಡಿದ್ದು ಕೀರ್ತಿ ಸಿದ್ದರಾಮಯ್ಯನವ್ರದ್ದು. ಇಂದಿರಾ ಕ್ಯಾಂಟೀನು, 5 ರೂಪಾಯಿಗೆ ತಿಂಡಿ, 10 ರೂಪಾಯಿಗೆ ಊಟ, ಇವು ಯಾವ ರಾಜ್ಯದಲ್ಲೂ ಇಲ್ಲ. ಇಂಥವು ಮಾಡೋದ್ರ ಜೊತೆಗೆ BJPಯವ್ರು ಮಾಡಿರೋದೇನು? ಮೋದಿಯವರು ಅಧಿಕಾರಕ್ಕೆ ಬರೋವಾಗ ಹೇಳಿದ್ರು, ಅಧಿಕಾರಕ್ಕೆ ಬಂದರೆ ನಿಮಗೆ 15 15 ಲಕ್ಷ ಅಕೌಂಟ್ಗೆ ಹಾಕ್ತೀನಿ ಅಂತ. ಅದೇನೋ ಜನ್ ಧನ್ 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 ಅಂತ ಅಕೌಂಟ್ಗಳು ಓಪನ್ ಮಾಡಿಸಿ ಒಂದು ಕೂಡ ದುಡ್ಡು ಹಾಕಿಲ್ಲ. ಅದಾದ ಮೇಲೆ ನೋಟ್ ಅಮಾನತ್ ಮಾಡಿದ್ರು, ಅದು ಕೂಡ ಜನರಲ್ಲಿರೋ ಇದೆಲ್ಲ ಹೋಯಿತು. ಇಷ್ಟೆಲ್ಲ ಭರವಸೆಗಳೆಲ್ಲ ಕೊಟ್ಟು ಮಾಡದೇ ಇರೋವಂಥದ್ದು ಅಂದರೆ BJPಯವರು. ಇನ್ನು ದಳದವ್ರ ಬಗ್ಗೆ ಹೇಳೋಂಗೆ ಇಲ್ಲ, ಅವ್ರೇನಿದ್ರು ಜೋಕರ್ ಇದ್ದಂಗೆ, ಎಲ್ಲಿ ಅಧಿಕಾರ ಸಿಗುತ್ತೋ ಅಲ್ಲಿ ಸೇರ್ತಾರೆ ಹೊರತು ಅವ್ರದ್ದೇ ಆದಂಥ ಒಂದು ನಿಲುವಿಲ್ಲ. ಇಂಥ ಸಂದರ್ಭದಲ್ಲಿ ಕಳೆದ ಚುನಾವಣೆಯಲ್ಲೇ ಸಮಯದಲ್ಲಿ ನಮಗೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೆ ಏರಿದಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಈ ಗ್ಯಾರಂಟಿ ಯೋಜನೆಗಳನ್ನ ಮಾಡ್ತೇವೆ ಅಂತ ಭರವಸೆ ಕೊಟ್ಟು, ಇವ್ರ ಮೇಲೆ ನಂಬಿಕೆ, ಜನಕ್ಕೆ ಮಾತು ಕೊಟ್ಟಂತೆ ನಡ್ಕೊಳ್ತಾರೆ ಅಂತ ನಂಬಿಕೆ ಮೇಲೆ ಇವರೇನು ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು.